ಎಲ್ರಿಗೂ ನಮಸ್ಕಾರ. ಸುಮಾರು ದಿನ ಆದಮೇಲೆ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ, ತುಂಬ ದಿನ ಆಗಿತ್ತು. ನೇಮ್ಸ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ, ನೇಮ್ ಆ್ಯಂಡ್ ಮೊಬೈಲ್ ನಂಬರ್ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ದೀರಾ, ಆಸ್ಟ್ರಾಲಜಿ ಬಗ್ಗೆ ಮಾತಾಡಿ ಅಂತ ಹೇಳ್ತಿದ್ದೀರಿ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಆಸ್ಟ್ರಾಲಜಿ ಒಂದು ಜನವರಿವರೆಗೂ ನಾನು ಮಾತಾಡಲ್ಲ, ಕೆಲವು ಕಮಿಟ್ಮೆಂಟ್ಸ್ ಇದೆ ನಂದು. ಬಟ್ ಆಸ್ಟ್ರೋ ಇದು ವಾಸ್ತವವಾಗಿರೋದು ಬೇರೆ ಥರ ನಾನು ಮಾತಾಡ್ತೀನಿ. ನೇಮ್ಸ್ ಬಗ್ಗೆ ಮಾಹಿತಿಗಳು ಕೊಡಿ ಅಂತಂದ್ಬಿಟ್ಟು ಕೆಲವು ಹೆಸರುಗಳು ಕಳಿಸ್ತಾ ಇರ್ತೀರಾ. ನೇಮ್ ಸೌಂಡ್ ಬಗ್ಗೆ ಕೇಳಿದ್ರಿ, ಅದ್ರ ಬಗ್ಗೆ ಕೆಲವು ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಸೊ ನೋಡಿ, ಅದಕ್ಕೆ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ಇವತ್ತು, ಆಯಿತಾ? ಒಂದು ನೇಮಲ್ಲಿ ನಾಲ್ಕು ಇಂಪಾರ್ಟೆಂಟು. ಮೊದಲನೇದು ಬಂದು ಅಕ್ಷರಗಳು, ಯಾವ ಅಕ್ಷರಗಳು ಉಪಯೋಗಿಸಿರ್ತೀವಿ ಅದು ಕಂಪ್ಲೀಟ್ ಅಕ್ಷರಗಳು. ಸೊ ನೀವು ಯಾವ ಅಕ್ಷರ ಉಪಯೋಗಿಸ್ತಾ ಇದ್ದೀರಾ ಅದು ಮೊದಲನೇದು, ಆಯಿತಾ? ಎರಡನೇದು ಬಂದು ಅದನ್ನು ನಾವೇನು ಒಂದು ನಂಬರಾಗಿ ಕನ್ವರ್ಟ್ ಮಾಡ್ತೀವಿ. ಇದಕ್ಕೆ ಚಾಲ್ಡಿಯನ್ ನ್ಯೂಮರಾಲಜಿ ಜಾಸ್ತಿ ಫೇಮಸ್ ಇದೆ. ಪೈಥಾಗೋರಿಯನ್ ಕೂಡ ಮಾತಾಡ್ತಾರೆ. ಪೈಥಾಗೋರಿಯನ್ ಚಾನಲಲ್ಲಿ ನಾನು ಮಾತಾಡಿಲ್ಲ, ಸ್ವಲ್ಪ ದಿನ ಆದಮೇಲೆ ಮಾತಾಡ್ತೀನಿ. ಪೈಥಾಗೋರಿಯನ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಕೂಡ ಇದೆ, ಬಟ್ ಡಿಫ್ರೆನ್ಸ್ ಬರುತ್ತೆ, ಬಟ್ ಆಲ್ಮೋಸ್ಟ್ ಮ್ಯಾಚಿಂಗ್ ಆಗುತ್ತೆ. ಚಾಲ್ಡಿಯನ್ ತುಂಬ ಫೇಮಸ್ಸು, ಈಸಿ, ಸೊ ಎಲ್ಲರೂ ಇದನ್ನೇ ಪ್ರಿಫರ್ ಮಾಡ್ತಾರೆ, ಇದೇ ಮೆಥಡ್ಸ್ ಯೂಸ್ ಮಾಡ್ತಾ ಇರ್ತಾರೆ. ಮೂರನೇ ಬಂದು ನೋಡಿ, ಇದು ನಂಬರ್ ಆಗಿ ಈ ನಂಬರ್ ಏನಿದೆ ಅದರದ್ದೇ ಆದ ರೀತಿ ಅರೇಂಜ್ಮೆಂಟ್ ಇರುತ್ತೆ. ಅರೇಂಜ್ಮೆಂಟ್ ಅಂದರೆ ಅಂದರೆ ಎಂಟು ಎರಡು ಒಂದು ಮೂರು, ಸೆಂಟ್ರ್ ಪಕ್ಕ ಎರಡು ಬಂದಾಗ ಏನಾಗುತ್ತೆ, ಎರಡರ ಪಕ್ಕ ಒಂದು ಬಂದಾಗ ಏನಾಗುತ್ತೆ, ಒಂದು ಎರಡು ಮತ್ತು ಮೂರು ಮತ್ತೆ ಸಿಗಾಕೊಂಡಾಗ ಏನಾಗುತ್ತೆ, ಈ ರೀತಿ ಕೆಲವು ಕಾನ್ಸೆಪ್ಟ್ಗಳನ್ನ ಇದರಲ್ಲೂ ಕೂಡ ಎಕ್ಸ್ಟೆಂಡ್ ಮಾಡ್ಬೋದು, ಆಯಿತಾ? ಯಾರು ಕಲ್ತಿರೋರು ಸುಮಾರು ಜನ ಏನು ಕೇಳ್ತಾ ಇದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಬೇರೆ ಬೇರೆ ಸೋರ್ಸಿಂದ ಕಲ್ತಿರ್ತೀರ, ಕಲಿಯೋದು ಬಿಡಿ, ವಿದ್ಯೆ ಎಲ್ಲದಕ್ಕೂ ಒಂದೇ. ಬಟ್ ಏನಂದರೆ ಇದನ್ನು ಎಕ್ಸ್ಟೆಂಡ್ ಮಾಡಬಹುದು, ಇನ್ನೂ ಡೀಪ್ ಲೆವೆಲಲ್ಲಿ ಹೋಗ್ಬೋದು. ನಾಲ್ಕನೇದು ಬಂದು ಟೋಟಲ್, ಅಂದರೆ ಇದಿಷ್ಟು ಸಂಖ್ಯೆಗೆ ನಾವು ಕೂಡಿದ್ರೆ ಈ ಒಂದು ಟೋಟಲ್ ಬರುತ್ತೆ. ಅದು ಬಂದೀಗ ಮೂರು ಪ್ಲಸ್ ನಾಲ್ಕು ಅಂದರೆ ಏಳು ಅಂತ ಬರುತ್ತೆ. ಈ ನಾಲ್ಕು ಕಾನ್ಸೆಪ್ಟ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್. ಅಂದರೆ ಒಂದು ಹೆಸರನ್ನು ಇಡಬೇಕಾದ್ರೆ ಈ ನಾಲ್ಕನ್ನು ತುಂಬ ಜೋಪಾನವಾಗಿ ನೋಡಿ, ಟೋಟಲ್ನ ನೋಡಿ, ಅದಾದ ಮೇಲೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಏನಿರುತ್ತೆ, ಹುಟ್ಟಿದ ದಿನಾಂಕ ಏನಿರುತ್ತೆ ಅದಕ್ಕೆ ಮ್ಯಾಚ್ ಆಗೋ ರೀತಿ ಇದು ಮಾಡಿ, ಆಯಿತಾ? ಇದಾದಮೇಲೆ ಇನ್ನೊಂದು ನೋಡಿ, ಎಕ್ಸ್ಟ್ರಾ ಬಂದು ಸೌಂಡ್. ಸೊ ಪ್ರೊನಾಲಜಿ ಅನ್ನೋ ಟಾಪಿಕ್ ಸುಮಾರು ಸಲ ಸರ್ಚ್ ಮಾಡ್ತಾ ಇರ್ತೀರ, ನನಗೂ ಅದೇ ವರ್ಡಿಂದ ಕೇಳಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೌಂಡ್ ಅಂತ ಹೇಳ್ತೀವಿ, ಸೌಂಡ್ ಇನ್ ನ್ಯೂಮರಾಲಜಿ ಅಂತ ಏನು ಸ್ವಲ್ಪ ಫೇಮಸ್ ಇದೆ. ನಾವು ಕೂಡ ಕಲಿಬೇಕಾದ್ರೆ ಇದೇ ಥರ ಹೆಸರು ಕಲ್ತಿದ್ದು ಸೌಂಡ್ ನ್ಯೂಮರಾಲಜಿ ಅಂತ. ಅಂದರೆ ಆರ್ ಎ ಇಂದ ಬರೋಂಥ ರಾ ಅನ್ನೋ ಪದ ಆಗಿರ್ಬೋದು, ಮತ್ತು ಎಸ್ ಎಚ್ ಅನ್ನೋದು ಆಗಿರಬಹುದು, ಮತ್ತು ಎ ಎನ್ ಟಿ ರಜನಿಕಾಂತ್ ಇದರಲ್ಲೆಲ್ಲ ಹೆಸರು ಇದರಲ್ಲಿ ಇದೆ, ಆಯಿತಾ? ಅದಾದಮೇಲೆ ನ ಮಾಮೂಲಿ ಹೇಳಿದ್ದೆ ಹನ್ ಅನ್ನೋದು, ಎಚ್ ಎ ಎನ್ ಅನ್ನೋದು. ಸೊ ಈ ಒಂದು ನೇಮಲ್ಲಿ ಏನಾಗ್ತಿದೆ ನೋಡಿ, ಎಲ್ಲ ಕೂಡ ಒಟ್ಟಿಗೆ ಇದೆ. ಅದಕ್ಕೋಸ್ಕರ ಈ ನೇಮ್ ತಗೊಂಡಿದ್ದೆ. ಮತ್ತು ನೇಮ್ ಸ್ಟಾರ್ಟಿಂಗ್ ಬಂದು ಎಂಟು. ಸೊ ಏನೇ ಮಾಡೋ ಕೆಲಸ ಮಾಡಿದ್ರು ಕೂಡ ನಿಧಾನ ಸ್ಲೋಯಿಂದ ಸ್ಟಾರ್ಟ್ ಮಾಡಿ ಕೆಲಸ ಮಾಡೋಂಥ ವ್ಯಕ್ತಿ, ಬಟ್ ಎಂಡಿಂಗಲ್ಲಿ ಯಾವಾಗಲೂ ಕೂಡ ಮಾತಿಂದ ಕೆಲಸ ಮುಗಿಸ್ಕೋತಾರೆ ಆ ರೀತಿ. ಸೊ ಹಾರ್ಡ್ ವರ್ಕಿಂಗ್ ಇರ್ತಾರೆ, ಫ್ಯಾಮಿಲಿ ಬ್ಯಾಲೆನ್ಸ್ ಇರಲ್ಲ, ಆಯಿತಾ? ಫ್ಯಾಮಿಲಿ ಬ್ಯಾಲೆನ್ಸ್ ಇರಲ್ಲ, ಬಟ್ ದುಡ್ಡನ್ನು ಮಾಡ್ತಾರೆ. ಫ್ಯಾಮಿಲಿ ಬ್ಯಾಲೆನ್ಸ್ ಇರಲ್ಲ ಈ ಹೆಸರು ಇರೋವಂಥವ್ರು. ಮತ್ತು ಈ ಹೆಸರೇನಿದೆ, ಹೆಸರು ಕಾಮನ್ ಇದು. ಈ ಪ್ರಿಡಿಕ್ಷನ್ ಏನಿದೆ ಇದು ಎಕ್ಸಾಕ್ಟ್ ಇದಕ್ಕೇ. ಪ್ರಶಾಂತ್ ಅನ್ನೋದು ಯಾವಾಗಲೂ ಟಿ ಎಚ್ ಇಂದನೇ ಎಂಡ್ ಆಗುತ್ತಲ್ಲ. ಸೊ ಇಲ್ಲಿ ಏನಕ್ಕೆ ಒಂದು ತೊಗೊಂಡೆ ಅಂದರೆ ಒಂದೇ ಹೆಸರಲ್ಲಿ ಸುಮಾರಿದೆ. ಸೊ ರಾ ಅನ್ನೋದೇನು ಮಾಡುತ್ತೆ ಅಂದರೆ ನಿಮ್ಮನ್ನ ಒಂದು ಫೇಮು ಹೆಸರನ್ನು ಕೊಡುತ್ತೆ. ರವಿ ಇಂಥ ಕಡೆ ಎಲ್ಲ ನೋಡಿರ್ತೀರಲ್ಲ. ಸೊ ಇದು ಹೆಸರು ಮತ್ತು ಒಂದು ಮರ್ಯಾದೆನ ಕೊಡುತ್ತೆ. ಜನಗಳು ಚೆನ್ನಾಗಿ ಕಾಂಟ್ಯಾಕ್ಟ್ ಇರ್ತಾರೆ ಇವರಿಗೆ. ಜಸ್ಟ್ ನಾನು ಸೌಂಡ್ ಬಗ್ಗೆ ಮಾತ್ರ ಮಾತಾಡ್ತೀನಿ. ಏನು ಆಲ್ಫಾಬೆಟ್ಸ್ಗಳಿದೆ ಅಂದರೆ ಪ್ರತಿ ಅಕ್ಷರಗಳ ಬಗ್ಗೆ ನಿಮ್ಗೆ ಏನು ಗೊತ್ತಾಗಬೇಕು ಅದನ್ನು ನಾನು ನೋಟ್ಸ್ ಆಲ್ರೆಡಿ ಮಾಡಿದ್ದೀನಿ, ಪಿ ಡಿ ಎಫ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ.
ಸೆಕೆಂಡ್ ಬಂದು ಏನಾಗ್ತದೆ, ಎಸ್ ಎಚ್ ಅನ್ನೋ ಒಂದು ಪದ ಇದೆ, ಇದು ಫ್ಯಾಮಿಲಿ ಡ್ರಾಮಾ ಜಾಸ್ತಿ ಇರುತ್ತೆ. ಮತ್ತು ತರ್ಟಿ ಸೆವೆನ್ ಇದು ತರ್ಟಿ ಫೋರಿಂದ ಬರ್ತಾ ಇರೋಂಥ ಒಂದು ಏಳೇನಿದೆ ಇದು ಇದು ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಏರುಪೇರು ಕೊಡುತ್ತೆ, ಮಾನಸಿಕವಾಗಿ ಜಾಸ್ತಿ ವೀಕ್ ಇರ್ತಾರೆ ಆರೋಗ್ಯಕ್ಕಿಂತ. ಫ್ಯಾಮಿಲಿ ಡ್ರಾಮಾ ಜಾಸ್ತಿ ಇರುತ್ತೆ, ಬಟ್ ಇದು ದುಡ್ಡು ಕೊಡುತ್ತೆ. ಸೊ ಏಳನೇ ನಂಬರ್ ಟೋಟಲ್ ಯಾವ್ದಾದ್ರು ಚೆನ್ನಾಗಿರೋದು ದುಡ್ಡು ಕೊಡುತ್ತೆ ಅಂದರೆ ಇದು. ಸೊ ಸುಮಾರು ಜನಕ್ಕೆ ದುಡ್ಡು ದುಡ್ಡು ಕೊಡುತ್ತೆ, ಬಟ್ ಬೇರೆ ಪ್ರಾಬ್ಲಮ್ಸ್ ಇರುತ್ತೆ. ಅಂದರೆ ಹೊರಗಡೆ ಚೆನ್ನಾಗಿರ್ತಾರೆ, ಮನೇಲಿ ಚೆನ್ನಾಗಿರಲ್ಲ. ಸೊ ಆ ರೀತಿ ಆಯಿತಾ. ಮತ್ತು ಅದಾದಮೇಲೆ ನೋಡಿ ಇನ್ನೊಂದು ಒಂದು ಆ್ಯಶ್ ಅನ್ನೋದೊಂದು ಕೂಡ ಇದೆ, ಅಶ್ವಿನ್ ಅನ್ನೋ ಕಡೆ ಎಲ್ಲ ಹೆಸರು ಬರುತ್ತೆ ಗೊತ್ತಾ ಅದು. ಸೊ ಇದು ಕೂಡ ಅದೇ ಥರ ನೇಮು ಫೇಮು ಕೊಡುತ್ತೆ, ಬಟ್ ಸಡನ್ನಾಗಿ ಲೈಫಲ್ಲಿ ಡಪ್ ಒಂದು ಒಂದೊಂದು ಸಲ ಡ್ರಾಪ್ ಆಗ್ತಾರೆ. ಮತ್ತು ಫ್ಯಾಮಿಲಿ ಡ್ರಾಮಾ, ಪರ್ಸ್ನಲ್ ಲೈಫಲ್ಲಿ ಡ್ರಾಮಾಗಳು ಜಾಸ್ತಿ ಇರುತ್ತೆ. So S H S U ಯಾವಾಗಲೂ ಅವಾಯ್ಡ್ ಮಾಡಿ. ಇನ್ನು ಕೆಲವು ನಂಬರ್ಸ್ಗಳು ಅಂದರೆ ಇದು ವರ್ಡ್ಸ್ ಏನು ಬರುತ್ತೆ ಅದು ಕಾಂಬಿನೇಷನ್ನೇ ನೋಡಬೇಕು ಈ ಥರ. ಬಟ್ ಇದು ಯೂಶ್ವಲಿ ಇದೊಂದು ಪ್ರಾಬ್ಲಮ್ ಕೊಡುತ್ತೆ. ಅದಾದಮೇಲೆ ನೋಡಿ ಇದೇ ಹೆಸರಲ್ಲಿ ಏನು ಬಂದಿದೆ, ಎ ಎನ್ ಟಿ ಅನ್ನೋದು ಕೂಡ ಬರ್ತಾ ಇದೆ. ರಜನಿಕಾಂತ್, ಶ್ರೀಕಾಂತ್ ಇಂಥದ್ರಲ್ಲಿ ಬರುತ್ತಿದ್ದು ಎ ಎನ್ ಟಿ ಅನ್ನೋದು. ಇದು ಕೂಡ ಅಷ್ಟೇ, ಜೀವನ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರ್ತಾರೆ, ಜೀವನ ನಡೀತಾ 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 ಪ್ರಾಬ್ಲಮ್ ಆಗುತ್ತೆ. ಸೊ ಪಿಯಿಂದ ಕೂಡ ಅದೇ ತೋರಿಸ್ತಾ ಇದೆ, ಎ ಎನ್ ಟಿಯಿಂದ ಕೂಡ ಅದೇ ತೋರಿಸ್ತಾ ಇದೆ. ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿರುತ್ತೆ ಫುಲ್ಲು, ಆಯಿತಾ. ಬರ್ತಾ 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 ಅದೇ ರಾಯರ್ ಕುದುರೆ ಕತೆ ಆ ಥರ. ಸೊ ಕೆಲಸಗಳಷ್ಟು ಈಸಿಯಾಗಿ ಆಗಲ್ಲ, ಅಂದ್ಕೊಂಡಂಗೆ ಆಗಲ್ಲ. ಮತ್ತು ತುಂಬ ಸಿವಿಯರ್ ಡಿಪ್ರೆಷನ್ ಇರುತ್ತೆ ಈ ನೇಮಲ್ಲಿ. ಈ ನೇಮ್ ಇರೋರಿಗೆ ಸ್ವಲ್ಪ ಡಿಪ್ರೆಷನ್ ಲೆವೆಲ್ ಜಾಸ್ತಿ ಇರುತ್ತೆ. ಸಾಫ್ಟ್ ಇರ್ತಾರೆ, ರಿಸರ್ವ್ ಇರ್ತಾರೆ, ಬಟ್ ಪ್ರಾಬ್ಲಮ್ಸ್ ಇರುತ್ತೆ. ಮತ್ತು ಜೊತೆಲಿ ದುಡ್ಡು ಕೂಡ ನೋಡಿ ಇಲ್ಲಿ ಕೊಡ್ತಾ ಇದೆ. ಎಚ್ ಎ ಎನ್ ಅನ್ನೋದೇನಿದೆ ಅದು ದುಡ್ಡು ಕೊಡುತ್ತೆ. ಹನ್ ಅನ್ನೋದು, ಹನ್ ಅನ್ನೋ ಪದ ಏನಿದೆ ಇದು ದುಡ್ಡು ಮತ್ತು ಮಾತುಗಾರಿಕೆನ ಕೊಡುತ್ತೆ. ಸೊ ಒಂದೇ ಹೆಸರಲ್ಲಿ ಸುಮಾರು ಪದ ಒಂದು ಪದಗಳು ಮಿಕ್ಸ್ ಆಗಿತ್ತು. ಮತ್ತು ಇದು ನೇಮ್ ಕರೆಕ್ಟ್ ಮಾಡೋಕ್ಕಾಗಲ್ಲ ಆಯಿತಾ. ಇದು ನೇಮ್ ಟೋಟಲ್ನ ನಾವು ಅಡ್ಜಸ್ಟ್ ಮಾಡ್ತೀವಿ ಅಂತಂದರೆ ಡಬಲ್ ಎಚ್ ಮಾಡೋದು, ಅಥವಾ ಎಗಳ ಮಧ್ಯೆ ಹಾಕೋದು, ಡಬಲ್ ಆರ್ ಹಾಕೋದು, ಈ ಥರ ಎಲ್ಲ ಮಾಡ್ತೀವಿ ಅಂದರೆ ಅಷ್ಟು ಕ್ಲೀನಾಗಿ ಬರೋಲ್ಲ. ಏನಕ್ಕೆ ಯಾವಾಗಲೂ ಈಗ ಡಬಲ್ ಆರೇ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಡಬಲ್ ಆರ್ ಮಾಡಿದ್ರೆ ಏನಾಯಿತು, ನಾಲ್ಕು ಎರಡು ಆರು ಮೂರು ಒಂಬತ್ತು. ಪುನಃ ಒನ್ಗೋಸ್ಕರ ಅಡ್ಜಸ್ಟ್ ಮಾಡ್ತೀನಿ ಅಂತಂದರೆ ಎಲ್ಲ ಒಂದು ಕಡೆ ಎ ಹಾಕ್ತಾರೆ. ಸೊ ಈ ಥರ ನಾವು ಯೂಸ್ ನೋಡಿರ್ತೀರ ನೀವು, ಒಂಥರ ಸ್ಪೆಲ್ಲಿಂಗ್ಗಳು ವಿಚಿತ್ರ ವಿಚಿತ್ರ ಇರುತ್ತಲ್ಲ ಅದು. ಆ ಥರ ಮಾಡಿದ್ರೂ ಕೂಡ ನಾವು ಹೆಸ್ರು ಕರಿಬೇಕಾದ್ರೆ ಹೆಸರು ಕರಿಬೇಕಾದ್ರೆ ಯಾವಾಗಲೂ ಅದು ಆ ಸೌಂಡ್ ಎಫೆಕ್ಟ್ ಬರಲ್ಲ. ಸೊ ಪ್ರಶಾಂತ್ ಅನ್ನೋದನ್ನು ಯಾವಾಗಲೂ ಪ್ರಶಾಂತ್ ಆ ಥರ ಏನನ್ನಲ್ಲ ಆಯಿತಾ. ಮತ್ತು ಡಬಲ್ ಎದು ಶಾಂತ್ ಆ ಥರ ಏನನ್ನು ನಾವು ರಾಗ ಎಳೆಯಲ್ಲ. ಸೊ ನಾವು ಯಾವ ರೀತಿ ಕರಿತೀವಿ, ಏನು ನಾವು ಕೂಗ್ತೀವಲ್ಲ ಅದೇ ಹೆಸರು ಜಾಸ್ತಿ ಇಂಪ್ಯಾಕ್ಟ್ ಆಗೋವಂಥದ್ದು. ಸೊ ಹೆಸರು ಬಲ ಅಂತೆಲ್ಲ ಕೇಳ್ತಾ ಇರಲ್ಲ, ಅದು ಇದೇ ಥರ ಏನು ನಾವು ಕರಿತೀವಿ, ಒಂದು ಒಳ್ಳೆ ಹೆಸರಿದ್ರೆ ತುಂಬ ಅಂದರೆ ತುಂಬ ಚೇಂಜ್ ಆಗುತ್ತೆ. ಬರೆಯೋದು ಇಂಪಾರ್ಟೆಂಟಾಗಿ ಕರೆಯೋದು ಇಂಪಾರ್ಟೆಂಟ್ ಅಂದರೆ ಏನಂತ ನಾವು ಕೂಗ್ತೀವಲ್ಲ, ಸೊ ಪ್ರೊನೌನ್ಸಿಯೇಷನ್ ಅನ್ನೋದೇನಿದೆ ತುಂಬ ಇಂಪಾರ್ಟೆಂಟ್. ಇದೊಂದು ಐಡಿಯಾ ನೆನಪಿರಲಿ. ಸೊ ಸುಮಾರು ಜನ ಬಂದಂದರೆ ಫಸ್ಟ್ ಎಲ್ಲ ಫೋಕಸ್ ಮಾಡಿದ್ದು ಸ್ಟೂಡೆಂಟ್ಸ್ಗಳಿಗೇ. ರಿವಿಷನ್ ಥರ ಏನಿರ್ತಿದೆ ಅದನ್ನು ಜಸ್ಟ್ ಅದು ಅಪ್ಲೋಡ್ ಮಾಡಿ ಮಾಡಿ ಮತ್ತು ಅವ್ರಿಗೆ ಏನಾದ್ರು ತುಂಬ ಯುನೀಕಾಗಿ ಏನಾದ್ರು ಇತ್ತು ಅಂದರೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ ಇಲ್ಲಿ. ಬಟ್ ಈಗ ಏನಾಗ್ತದೆ ಅಂದರೆ ಎನ್ಕ್ವೈರೀಸೇ ಬರ್ತದೆ. ಸೊ ಅದಕ್ಕೋಸ್ಕರ ಮತ್ತು ಯಾರಿಗಾರು ನೇಮ್ ಅನಾಲಿಸಿಸ್ ನಿಮ್ದು ಏನಾದ್ರು ಬೇಕು ಅಂತಂದರೆ ಟೂ ಡೇಸ್ ಯಾವ್ದಾದ್ರು ಅದಕ್ಕೆ ನಾನು ಇದು ಮಾಡ್ತೀನಿ, ಮಧ್ಯೆ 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 ಅಪ್ಲೋಡ್ ಮಾಡ್ತೀನಿ. ಯುನೀಕಾಗಿತ್ತು ಅಂತ ಈ ಥರ ಹೆಸರುಗಳಿತ್ತು ಅಂತಂದರೆ ಅದು ಅಪ್ಲೋಡ್ ಮಾಡ್ತೀನಿ, ಆ ಟೈಮಲ್ಲಿ ನೀವು ತೊಗೊಳ್ಳಿ. ಅದಾದಮೇಲೆ ಎಲ್ಲ ಅಕ್ಷರಗಳ ಡೀಟೇಲ್ಸ್ ಆಲ್ರೆಡಿ ಏನಿದೆ ಯೂಟ್ಯೂಬಲ್ಲಿ ಕೂಡ ಇದೆ. ಅದೇ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, notes and P D F ಅಂತ, ಅಲ್ಲಿ ಓಪನ್ ಮಾಡಿ.
ಎಲ್ಲ ಅಕ್ಷರಗಳದ್ದು ಕೊಟ್ಟಿದ್ದೀನಿ. ಸೊ ಸ್ಟಾರ್ಟಿಂಗ್ ಆಲ್ಫಾಬೆಟ್ಗಳು ಯಾವಾಗಲೂ ಅಷ್ಟೇ, ಸ್ಟಾರ್ಟಿಂಗ್ ಏನು ಅಕ್ಷರ ತಗೋತೀರೋ ತುಂಬ ಇಂಪಾರ್ಟೆಂಟ್ ಇದು. ಇದು ಕರೆಕ್ಟಾಗಿ ತೊಗೊಳ್ಳಿ. ನ್ಯೂಮರಾಲಜಿ ಮುಖಾಂತರ ಕೂಡ ತಗೋಬಹುದು ಮತ್ತು ಜ್ಯೋತಿಷ್ಯ ಮುಖಾಂತರ ಕೂಡ ತಗೋಬಹುದು. ಯಾವ್ದು ಸರಿ ಯಾವ್ದು ತಪ್ಪು ಅಂದರೆ ನ್ಯೂಮರಾಲಜಿಸ್ಟಾಗಿ ಇದು ಕರೆಕ್ಟು, ಬಟ್ ಆಸ್ಟ್ರಾಲಜಿನೇ ಜಾಸ್ತಿ ನಾನು ಅಂದರೆ ತುಂಬ ಇವತ್ತಿಗೂ ಅಂದರೆ ಏನಾದ್ರು ಒಂದು ಸ್ವಲ್ಪ ಡಿಪೆಂಡ್ ಆಗೋದಂದ್ರೆ ಅದೇನೆ. ಬಟ್ ಯಾವತ್ತೂ ಮಾತಾಡಿಲ್ಲ, ಮುಂದೆ ಮಾತಾಡ್ತೀನಿ ಕುಂಡ್ಲಿಗಳ ಬಗ್ಗೆ ಯಾವ ರೀತಿ ಸ್ಟಡಿ ಮಾಡೋದು ಹೆಂಗೆ, ಅಥವಾ ನೀವು ಎಷ್ಟೊಂದು ಸಲ ಹಾಕ್ಸಿರ್ತೀರ, ಬರ್ಸಿರ್ತೀರ, ಏನೇನು ನೋಡಬೇಕು, ಕೆಲವು ಇನ್ಫಾರ್ಮೇಷನ್ಗಳನ್ನ ಕೊಡ್ತೀನಿ. ಫ್ಯೂಚರಲ್ಲಿ ಪ್ಲ್ಯಾನ್ ಇದೆ. ಯಾಕಂದರೆ ಇದನ್ನು ಕಲಿಸ್ಬೇಕು ಅನ್ನೋ ಮೇನ್ ಇಂಟೆನ್ಷನ್ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲಿಂದ ಈ ಅಪಾಯಿಂಟ್ಮೆಂಟ್ಸ್ಗಳಂತ ನೀವೇ ಟರ್ನ್ ಮಾಡಿದ್ದು. ಸೊ ನೀವೇ ಪ್ರೀತಿ ಕೊಟ್ಟಿದ್ದು, ನೀವೇ ರಿಕ್ವೆಸ್ಟ್ಗಳು ಕೂಡ ಕೊಡ್ತಾ ಇರೋದು. ಸೊ ನೀವೇನು ಕೇಳಿದ್ರೆ ನಾನು ಹ್ಯಾಂಡಲ್ ಮಾಡ್ಕೋತಾ ಹೋಗ್ತೀನಿ ನಿಧಾನಕ್ಕೆ. ಸೊ ಈ ಒಂದು ನೇಮಲ್ಲಿ ರಾ ಅನ್ನೋ ಒಂದು ಪದ ಇದೆ, ಎಸ್ ಎಚ್ ಇದೆ, ಎ ಎಸ್ ಎಚ್ ಕೂಡ ಇದೆ, ಹನ್ ಅನ್ನೋದು ಕೂಡ ಇದೆ, ಎ ಎನ್ ಟಿ ಕೂಡ ಇದೆ. ಮತ್ತು ಟಿ ಎಚ್ ಬಗ್ಗೆ ಹೇಳಬೇಕು. ಟಿ ಎಚ್ ಅಂದಿರೋರು ಹಠ ಜಾಸ್ತಿ ಇರುತ್ತೆ, ಹಠ, ಸ್ವಾಭಿಮಾನಿ, ಕೋಪ ತುಂಬ ಜಾಸ್ತಿ ಇರುತ್ತೆ, ಹೇಳಿದ ಮಾತು ಕೇಳಲ್ಲ. ಸೊ ನಾನ್ ಬೆಂಡಿಂಗ್ ಕ್ಯಾರೆಕ್ಟರ್ ಆ ಥರ ಇರ್ತಾರೆ. ಸೊ ಈ ಒಂದು ನೇಮನ್ನ ಒಂದು ಪ್ರಿಡಿಕ್ಷನ್ ಬಂದಿದ್ದು ಕೊಟ್ಟಿದ್ದೀನಿ. ಸೊ ಇದು ಸರಿನಾ ಅಂದರೆ ಫ್ಯಾಮಿಲಿ ಡ್ರಾಮಾ ಇದು. ದುಡ್ಡು ಕಾಸು ಇದ್ದು ಫ್ಯಾಮಿಲಿ ಡ್ರಾಮಾ ಇತ್ತು ಅಂದರೆ ಯಾರೂ ಖುಷಿಯಾಗಿರಲ್ಲ. ದುಡ್ಡು ಕಾಸು ಮಾಡೋದೇ ಹೆಂಡತಿ ಮಕ್ಕಳು ಸಂಸಾರ ಇದೆ ಒಂದು ಕಾನ್ಸೆಪ್ಟಲ್ಲಿ. ಏನಕ್ಕಂದರೆ ಫಾರಿನ್ನಲ್ಲಾದರೂ ಕೂಡ ಎಲ್ಲಾದರೂ ಕೂಡ ಕೊನೆಗೆ ಬಂದು ಎಲ್ಲರಿಗೂ ಅಲ್ಟಿಮೇಟ್ ಆಗಬೇಕಿರೋದು ಫ್ಯಾಮಿಲಿ. ಸೊ ಜೀವನ ಮುಗಿಬೇಕಾದ್ರೆ ಯಾವ ರೀತಿ ಇರಬೇಕು, ಜನಗಳಿಗೆ ಏನಾದ್ರು ಮಾಡೋಣ ಅಂತ ಅಲ್ಲೇ ಎಲ್ಲ ಒಂದು ಕಡೆ ಪ್ರಾಬ್ಲಮ್ ಕೊಡುತ್ತೆ. ಹೆಸರು ಮಾತ್ರ ಪ್ರಶಾಂತ್ ಅಂತ, ಬಟ್ ಯಾವುದೂ ಪ್ರಶಾಂತವಾಗಿರಲ್ಲ ಇವರಿಗೆ. ಸೊ ಈ ರೀತಿಯ ಒಂದು ಹೆಸರು. ಸೊ ಇದೊಂದು ವೀಡಿಯೋ ಮಾಡಿದ್ದೀನಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಏನಾದ್ರು ಡೌಟ್ಸ್ಗಳಿತ್ತು ಅಂದರೆ ಈ ನಂಬರಿಗೆ ಮೆಸೇಜ್ ಮಾಡಿ, ಆಯಿತಾ? ಒಂದು ನಂಬರ್ ಕೊಟ್ಟಿದ್ದೆ ನಂದು ಪರ್ಸ್ನಲ್ಲು, ಈ ನಂಬರಿಗೆ ಮೆಸೇಜ್ ಮಾಡಿ. ಇದು ಹೇವ ನಂಬರ್ ಅಂತ ಏನಾದರೂ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೆ ಅದೇ ನಂಬರು. ಸೊ ನಮ್ಮಿಂದ ಎಲ್ಲಾದರೂ ಮಾತಾಡ್ತಾರೆ. ಸೊ ಗ್ರೂಪಲ್ಲೇ ಮಾಡ್ತಾಯಿದ್ದೀವಿ, ಐದು ಜನ ಆಸ್ಟ್ರಾಲಜರ್ಸ್ ಇರ್ತೀವಿ, ಐದು ಜನದಲ್ಲಿ ಯಾರಾದ್ರು ನಿಮ್ಗೆ ಅಟೆಂಡ್ ಮಾಡ್ತೀವಿ, ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು. ಮತ್ತು ಫೈನಲೆಲ್ಲ ನಾನೇ ಮಾತಾಡೋದು, ನಾನೇ ಇದು ಮಾಡೋದು. ಬಟ್ ಸಜೆಷನ್ಸ್ ಬೇಕು, ಹೆಲ್ಪ್ ಬೇಕು ಅಂದಾಗ ಈ ನಂಬರ್ನ ಒಂದು ಹೆಲ್ಪ್ ಲೈನ್ ಥರ ಯೂಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ name analysis, baby name analysis, ಅಥವಾ ಕೆಲವು ಸಲ ಇರುತ್ತಲ್ಲ ಈಗ ಕಂಪ್ನಿ ನೇಮ್ ಇಡಬೇಕಾದ್ರೆ ಕಂಪ್ನಿ ನೇಮ್ ಕರೆಕ್ಟಾಗಿ ಇಟ್ಕೊಳ್ಳಿ, ಕಂಪ್ನಿ ನೇಮ್ ಯಾವಾಗಲೂ ಮ್ಯಾಚ್ ಆಗಬೇಕು, ನಿಮ್ಮ ಪಾರ್ಟ್ನರ್ಶಿಪ್ಪಿಗೆ ಮ್ಯಾಚ್ ಆಗಬೇಕು, ನಿಮ್ಮ ಮಿಸ್ಸಿಂಗ್ ನಂಬರ್ಗೆ ಮ್ಯಾಚ್ ಆಗಬೇಕು. ಸೊ ಈ ಥರ ಸ್ವಲ್ಪ ಯೋಚನೆ ಮಾಡಿ. ಲೋಗೋಸ್ ಡಿಸೈನ್ ಮಾಡಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಯಾವ ಕಲರ್ ಇದ್ದರೆ ನಿಮ್ಗೆ ಒಳ್ಳೆಯದು ಅಂತ. ಮತ್ತು ನಿಮ್ಮ ಇದು ವರ್ಕ್ ವರ್ಕ್ ಪ್ರೊಫೈಲ್ ಮೇಲೆ ಯಾವ ರೀತಿ ಕೆಲಸ ಮಾಡ್ತೀರ ಅದ್ರ ಮೇಲೆ. ಸೊ ಲಾಸ್ಟ್ ವೀಕ್ ತುಂಬ ಎನ್ಕ್ವೈರಿ ಬಂತು, ನಾನು ವೀಡಿಯೋಸ್ ಮಾಡಿಲ್ಲ, ಈಗ ಮಾಡ್ತಾ ಇರೋದ್ರಿಂದ ಎಲ್ಲನೂ ಒಟ್ಟಿಗೆ ಹೇಳ್ತಾ ಇದ್ದೀನಿ. ಲೋಗೋಸ್ ಏನಿದೆ ಲೋಗೋಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಣ್ಣಗಳು ಅದರದೇ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಅಕ್ಷರಗಳು ಅದರ ರೀತಿ ಕೆಲಸ ಮಾಡುತ್ತೆ, ದಿಕ್ಕುಗಳು ಅದರದೇ ರೀತಿ ಕೆಲಸ ಮಾಡುತ್ತೆ. ಅದನ್ನು ಒಂದು ಕಲಿಯೋ ಒಂದು ಎಫರ್ಟ್ ಅಷ್ಟೇ ಇದೊಂದು ಚಾನಲಲ್ಲಿ. ಸೊ ಎಷ್ಟಾಗುತ್ತೋ ಅಷ್ಟನ್ನ ಶೇರ್ ಮಾಡ್ತಾ ಹೋಗ್ತೀನಿ, ಮುಂದೆ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.